ಗೆಳೆಯರೆ, ಇದು ಮಹಾಭಾರತದ ಶಾಂತಿ ಪರ್ವದ ಕತೆ. ಈ ಕಥೆಯನ್ನು ಭೀಷ್ಮನು ತನ್ನ ಗುರುಗಳಾದ ಪರಶುರಾಮರಿಂದ ತಿಳಿದುಕೊಂಡಿದ್ದರು. ಒಂದು ದಟ್ಟಾರಣ್ಯದಲ್ಲಿ ಒಬ್ಬ ತಪಸ್ವಿ ಋಷಿ ವಾಸಿಸುತ್ತಿದ್ದರು. ಅವರು ತನ್ನ ತಪಸ್ವಿ ಜ್ಞಾನದಿಂದ ಕಾಡಿನ ಎಲ್ಲಾ ಪ್ರಾಣಿಗಳೊಂದಿಗೆ ಸ್ನೇಹ ಬೆಳೆಸಿದ್ದರು. ಅದರಲ್ಲಿ ಒಂದು ನಾಯಿ ಋಷಿಯೊಂದಿಗೆ ನಿರಂತರ ಒಡನಾಡಿಯಾಗಿತ್ತು. ಒಂದು ದಿನ ನಾಯಿಯ ಬಳಿ ಚಿರತೆ ಬರುತ್ತಿರುವುದನ್ನು ತಿಳಿದು ಆ ನಾಯಿ ಋಷಿಮುನಿಗಳ ಬಳಿ ಬಂದು ರಕ್ಷಣೆ ಕೋರಿತು. ಅದಕ್ಕಾಗಿ ಋಷಿಗಳು ಅದನ್ನು ಬಲಶಾಲಿಯಾದ ಚಿರತೆಯನ್ನಾಗಿ ಬದಲಿಸಿದರು. ಹಾಗೆ ಮತ್ತೊಂದು ದಿನ ಬಲವಾದ ಆನೆ ಬಂದಿತೆಂದು ಹೆದರಿ ಋಷಿಮುನಿಗಳ ನೆರವು ಕೇಳಿದಾಗ ಅವರು ಆಗಲೂ ಅದನ್ನು ಬಲಶಾಲಿಯಾದ ಆನೆಯನ್ನಾಗಿ ಬದಲಿಸಿದರು. ನಂತರ ಸಿಂಹ ಬಂದಿತೆಂದು ಅದನ್ನು ಬಲಶಾಲಿಯಾದ ಸಿಂಹವಾಗಿಯೇ ಪರಿವರ್ತಿಸಿದರು. ಕೊನೆಯದಾಗಿ ಶರವನು ಬರುವಾಗ ಸಿಂಹವಾಗಿದ್ದ ನಾಯಿ ಋಷಿಗಳ ಬಳಿ ಬಂದು ನೆರವು ಕೇಳಿದಾಗ ಹಿಂದೆ ಮುಂದೆ ಯೋಚಿಸದೆ ನಾಯಿಯನ್ನು ಶಕ್ತಿಶಾಲಿಯಾದ ಶರಭವನ್ನಾಗಿ ಬದಲಿಸಿದರು. ವಿಷ್ಣುವಿನ ನರಸಿಂಹನ ಅವತಾರವನ್ನು ನಿಗ್ರಹಿಸುವ ಪ್ರಯತ್ನದಲ್ಲಿ ಶಿವನು ಶರಭನಾಗಿ ಮಾರ್ಪಟ್ಟಿದ್ದನು. ಈಗ ನಾಯಿಯನ್ನು ಶರಭನಾಗಿ ಮಾಡಿದ್ದರಿಂದ ಅದು ಋಷಿಯನ್ನು ತಿನ್ನಲು ಹೋಯಿತು. ಕೋಪಗೊಂಡ ಋಷಿಗಳು ಅದನ್ನು ಮತ್ತೆ ನಾಯಿಯಾಗುವಂತೆ ಶಪಿಸಿ ಆಶ್ರಮದಿಂದ ಓಡಿಸಿದರು. ಮಹಾಭಾರತದ ಯುದ್ಧದ ಕೊನೆಯಲ್ಲಿ ಬಾಣಗಳ ಹಾಸಿಗೆ ಮೇಲೆ ಮಲಗಿರುವಾಗ ಭೀಷ್ಮರು ಈ ಕಥೆಯನ್ನು ಯುಧಿಷ್ಠಿರನಿಗೆ ಹೇಳುತ್ತಾರೆ. ಯಾವ ಸೇವಕರಿಗೆ ಯಾವ ಅಧಿಕಾರ ನೀಡಬೇಕೆಂದು ಆಯ್ಕೆ ಮಾಡುವಲ್ಲಿ ಜಾಗೃತರಾಗಿರಬೇಕು. ಒಂದು ತಪ್ಪು ನಿರ್ಧಾರ ನಮ್ಮನ್ನು ಅವನತಿಯ ಅಂಚಿಗೆ ಕರೆದೊಯ್ಯಬಹುದು. ಗೆಳೆಯರೇ, ನೀವು ಸಹ ನಿಮ್ಮ ಜೀವನದಲ್ಲಿ ಯಾರಿಗೆ ಯಾವಾಗ ಎಷ್ಟು ಪ್ರಾಮುಖ್ಯತೆ ನೀಡಬೇಕೆನ್ನುವುದರ ಬಗ್ಗೆ ಜಾಗೃತರಾಗಿರಬೇಕು. ಒಂದು ತಪ್ಪು ನಿರ್ಧಾರ ನಿಮ್ಮ ಜೀವನವನ್ನು ಸಂಕಷ್ಟದ ಮಡುವಿಗೆ ತಳ್ಳಬಹುದು. ಧನ್ಯವಾದಗಳು ಸ್ನೇಹಿತರೆ. ಮತ್ತಷ್ಟು ಕುತೂಹಲಕಾರಿ ವಿಷಯಗಳಿಗಾಗಿ ನಮ್ಮ ಚಾನಲ್ ಎಜೆ ಕುಂಶಿಗೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನೋಟಿಫಿಕೇಶನ್ಗೋಸ್ಕರ ಪಕ್ಕದಲ್ಲಿರೋ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ.